Dynamic Karnataka YouTube channel ಈ ಕ್ಷಣದ ಸುದ್ದಿಗೆ ಸ್ವಾಗತ. ಲಾರಿಗೆ ಸರ್ಕಾರಿ ಬಸ್ ಡಿಕ್ಕಿ, ಹಸುಳೆ ಸೇರಿ 20 ಮಂದಿ ಮೃತ್ಯು. ಹೈದರಾಬಾದಿನಲ್ಲಿ ನಡೆದ ಘಟನೆ. ಲಾರಿಗೆ ಸರ್ಕಾರಿ ಬಸ್ ಡಿಕ್ಕಿ ಹೊಡೆದ ಪರಿಣಾಮ ಹಸುಳೆ ಸೇರಿ 20 ಮಂದಿ ಮೃತಪಟ್ಟಿರುವ ಘಟನೆ ಹೈದರಾಬಾದಿನಲ್ಲಿ ನಡೆದಿದೆ. ಬೈಕನ್ನು ಓವರ್ಟೇಕ್ ಮಾಡುವ ಸಂದರ್ಭದಲ್ಲಿ ಜಲ್ಲಿ ತುಂಬಿಕೊಂಡು ಹೋಗುತ್ತಿದ್ದ ಲಾರಿಗೆ ಸರ್ಕಾರಿ ಬಸ್ ಡಿಕ್ಕಿ ಹೊಡೆದ ಪರಿಣಾಮ 3 ತಿಂಗಳ ಮಗು ಸೇರಿದಂತೆ 20 ಮಂದಿಗೆ ಜೀವಹಾನಿಯಾಗಿರುವ ಘಟನೆ ತೆಲಂಗಾಣ ರಂಗಾರೆಡ್ಡಿ ಜಿಲ್ಲೆಯ ಚೆವೆಲ್ಲಾ ನಗರದ ಮಂಜಾಗುಡ ಪ್ರದೇಶದಲ್ಲಿ ಜರುಗಿದೆ. ತಾಂಡೂರಿನಿಂದ 70 ಮಂದಿಯನ್ನು ಹೊತ್ತೊಯ್ಯುತ್ತಿದ್ದ ಸರ್ಕಾರಿ ಬಸ್ ಹೈದರಾಬಾದಿಗೆ ಹೋಗುತ್ತಿತ್ತು. ಈ ಸಂದರ್ಭದಲ್ಲಿ ಮಿರ್ಜಾಗುಡ ಪ್ರದೇಶದ ಸಮೀಪ ಬೈಕನ್ನು ಓವರ್ಟೇಕ್ ಮಾಡುತ್ತಿದ್ದಾಗ ಎದುರುಗಡೆಯಿಂದ ಲಾರಿ ಬರುತ್ತಿತ್ತು. ಆ ಸಂದರ್ಭದಲ್ಲಿ ಚಾಲಕನ ನಿಯಂತ್ರಣ ಕಳೆದುಕೊಂಡ ಸರ್ಕಾರಿ ಬಸ್ ಜಲ್ಲಿ ತುಂಬಿದ್ದ ಲಾರಿಗೆ ನೇರವಾಗಿ ಡಿಕ್ಕಿ ಹೊಡೆದ ಪರಿಣಾಮ ಈ ಅವಘಡ ಸಂಭವಿಸಿದೆ. ಈ ಅವಘಡದಿಂದಾಗಿ ಬಸ್ಸಿನಲ್ಲಿದ್ದ 70 ಮಂದಿ ಪ್ರಯಾಣಿಕರ ಪೈಕಿ 20 ಮಂದಿ ಜನರ ಪ್ರಾಣ ಪಕ್ಷಿಯೇ ಹಾರಿ ಹೋಗಿದ್ದು, ಇದರಲ್ಲಿ 3 ತಿಂಗಳ ಮಗುವೂ ಕೂಡ ಸೇರಿದೆ. ಮೃತಪಟ್ಟವರಲ್ಲಿ ಲಾರಿ ಚಾಲಕ ಸೇರಿ 10 ಮಂದಿ ಪುರುಷರು ಹಾಗೂ 9 ಮಂದಿ ಮಹಿಳೆಯರು ಹಾಗೂ ಒಂದು ಮಗುವೂ ಸಹ ಸೇರಿದೆ. ಈ ಘಟನೆಯಲ್ಲಿ ಹಲವಾರು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನು ಹೈದರಾಬಾದಿನ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಲಾಗಿದ್ದು, ಈಗ ಗಾಯಾಳುಗಳು ಸಾವು ಮತ್ತು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದಾರೆ. ಈ ಘಟನೆಯಿಂದ ಕೆಲವು ಆತಂಕ ಕೂಡ ಮೂಡುತ್ತಿದೆ. ಯಾವುದೋ ಒಂದು ವೇಗವಾಗಿ ಹೋಗುವ ನೆಪದಲ್ಲಿ ಅನೇಕರು ತಾವು ಏನು ಮಾಡಬೇಕು ಎನ್ನುವುದನ್ನು ಮರೆಯುತ್ತಿದ್ದಾರೆ. ನಾವು ಬೇಗ ಹೋಗಿ ತಲುಪಬೇಕಾದ ಸ್ಥಳವನ್ನು ಬೇಗ ತಲುಪಬೇಕು ಎನ್ನುವ ಹಿನ್ನೆಲೆಯಲ್ಲಿ ಚಾಲಕರು ಬಸ್ಸನ್ನು ಅತಿ ವೇಗವಾಗಿ ಓಡಿಸುತ್ತಿದ್ದು, ಇದರಿಂದ ಇಂತಹ ಅವಘಡಗಳು ಸಂಭವಿಸುತ್ತಿದೆ. ಇಂತಹ ಅಪಘಾತಗಳು ರಾಜ್ಯದ ಹಲವಾರು ಕಡೆ ನಡೆದಿದ್ದು, ಇದಕ್ಕೆ ಅತಿ ವೇಗ ಮತ್ತು ಅಜಾಗರೂಕತನವೇ ಕಾರಣವೆಂದು ಹೇಳಲಾಗುತ್ತಿದೆ. ಏನೇ ಆದರೂ ಕೂಡ ಚಾಲಕರು ತಾವು ಬಸ್ ಓಡಿಸುವ ಸಂದರ್ಭದಲ್ಲಿ ತಮ್ಮ ಕೈಯಲ್ಲಿ ಹಲವಾರು ಜೀವಗಳಿವೆ ಎನ್ನುವುದನ್ನು ಮರೆಯಬಾರದು. ಅಲ್ಲದೆ ಅತಿ ವೇಗಕ್ಕೂ ಕೂಡ ಕಡಿವಾಣ ಹಾಕಬೇಕಿದೆ. ಬೇಗ ಹೋಗಿ ಸ್ಥಳ ತಲುಪಬೇಕು ಎನ್ನುವುದನ್ನು ಬಿಟ್ಟು ಜನರ ಪ್ರಾಣವನ್ನು ರಕ್ಷಿಸಬೇಕಿದೆ.